One, two, three, four.
Hi friends, welcome back to my channel. ಇವತ್ತಿನ ರೆಸಿಪಿ ಉತ್ತರ ಕರ್ನಾಟಕದ ಸ್ಪೆಷಲ್ ಡಿಶ್ ಮಿರ್ಚಿ ಬಜ್ಜಿ. ನಾವಾಗ ನಮ್ಮ ಕಡೆ ಉತ್ತರ ಕರ್ನಾಟಕದಲ್ಲೆಲ್ಲ ಮಿರ್ಚಿ ಅಂತಲೇ ಕರೆಯೋದು. ಈ ಕಡೆ ಬ್ಯಾಂಗ್ಳೂರು ಸಿಟಿಲೆಲ್ಲ ಮಿರ್ಚಿ ಬಜ್ಜಿ ಅಂತ ಸ್ಪೆಷಲಾಗಿ ಕರೀತಾರೆ. ನಾವು ಇದನ್ನು ಬರೀ ಮಿರ್ಚಿ ಅಂತ ಮಾತ್ರ ಕರಿತೀವಿ. ಇದನ್ನು ಆದಷ್ಟು ತಿಂಡಿಗೆ, ಸಾಯಂಕಾಲ ಸ್ನ್ಯಾಕ್ಸ್ಗೆ, ಮಂಡಕ್ಕಿ ಜೊತೆ ತುಂಬ ಇಷ್ಟ ಆಗುತ್ತೆ. ನಮ್ಮ ಕಡೆ ಎಲ್ಲರಿಗೂ ತುಂಬ ಇಷ್ಟ ಆಗುವಂಥ ಡಿಶ್ ಅಂದರೆ ಮಂಡಕ್ಕಿ ಮಿರ್ಚಿ. ನಾನಿವತ್ತು ಇದನ್ನು ತಿಂಡಿಗೋಸ್ಕರ ಮಾಡಿದ್ದೆ, ಪಲಾವ್ ಜೊತೆ ಮಿರ್ಚಿ ಮಾಡಿದ್ದೆ. ಇದಕ್ಕೆ ಏನೇನು ಬೇಕು ಅಂತ ನೋಡ್ಕೊಂಬಿಡೋಣ. ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಮತ್ತು ಸ್ವಲ್ಪ ಅಡುಗೆ ಸೋಡಾ, ಮತ್ತು ಉಪ್ಪು ಮತ್ತು ಜೀರಿಗೆನ ಪೌಡ್ರ್ ಮಾಡಿಟ್ಕೊಂಡಿರೋದು ಸ್ವಲ್ಪ ತೊಗೊಂಡಿದ್ದೀನಿ. ಮತ್ತು ಮತ್ತು ಸಪ್ರೇಟಾಗಿ ಮತ್ತು ಸ್ವಲ್ಪ ಜೀರಿಗೆ ಬೇಕು, ಮತ್ತು ಅಜ್ವಾನ, ರುಚಿಗೆ ತಕ್ಕಷ್ಟು ಉಪ್ಪು, ಜೊತೆಗೆ ಕರಿಲಿಕ್ಕೆ ಎಣ್ಣೆ ಬೇಕು. ನಾನೀಗ ಹಸಿಮೆಣ್ಸಿನ್ಕಾಯಿನ ಚೆನ್ನಾಗಿ ತೊಳೆದ್ಬಿಟ್ಟು ಚ ಫುಲ್ ಡ್ರೈ ಆಗಿದೆ ಅದು. ಅದಕ್ಕೆ ನಾನೀಗ ಒಂದು ಚಾಕು ಅಥವಾ ನೀವು ಒಂದು ಸೂಜಿ ಏನಾದರೂ ತೊಗೊಂಡ್ಬಿಟ್ಟು ಇದನ್ನ ಒಂದು ಸೈಡಲ್ಲಿ ಮಾತ್ರ ಈ ಥರ ಕೊರ್ಕೋಬೇಕು. ಇದನ್ನ ಸೈಡಲ್ಲಿ ಇದನ್ನ ಮಾಡ್ಕೊಂಬಿಟ್ಟು ಇದಕ್ಕೆ ನಾವು ಉಪ್ಪು ಮತ್ತು ಜೀರಿಗೆನ ಪೌಡ್ರ್ ಮಾಡಿ ಇಟ್ಕೊಂಡಿರ್ತೀನಿ ಯಾವಾಗಲೂ ನಾನು. ಬರೀ ಡ್ರೈ ಈ ಥರ ಉಪ್ಪು ಮತ್ತು ಜೀರಿಗೆ ತುಂಬಿ ಇದನ್ನ ಹಾಗೆ ಬ ಪಾತ್ರೆ ಬಾಣಲೀಲಿ ಕರಿದ್ರೂ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆ ಊಟ ಮಾಡಲಿಕ್ಕೆ. ಬಟ್ ನಾನಿವತ್ತು ಇದನ್ನು ಬರೀ ಉಪ್ಪು ಮತ್ತು ಜೀರಿಗೆನ ಇದ್ರ ಒಳಗಡೆ ತುಂಬಿ ಅದನ್ನ ಸಪ್ರೇಟಾಗಿಟ್ಟು ಮತ್ತು ಮಿರ್ಚಿ ಬಜ್ಜಿ ಮಾಡ್ತಾಯಿದ್ದೀನಿ. ಈ ಥರನೂ ಮಾಡ್ಬೋದು, ಬರೀ ಹಾಗೇನೂ ಮಾಡ್ಬೋದು. ಬಟ್ ಏನಾಗುತ್ತೆ ಅಂದರೆ ಅದು ಸಪ್ಪೆ ಸಪ್ಪೆ ಅನಿಸುತ್ತೆ ಮಿರ್ಚಿ ತಿನ್ನೋವಾಗ. ಅದಕ್ಕೋಸ್ಕರ ನಾನು ಉಪ್ಪು ಮತ್ತು ಜೀರಿಗೆನ ಇದ್ರೊಳಗಡೆ ಸ್ಟಫಿಂಗ್ ಮಾಡಿಬಿಟ್ಟು ಅದನ್ನು ಮಿರ್ಚಿ ಮಾಡ್ತಾಯಿದ್ದೀನಿ. ಕೆಲವೊಬ್ರು ಆ ಥರನೂ ಮಾಡ್ತಾರೆ, ಈ ಥರನೂ ಮಾಡ್ತಾರೆ. ಇನ್ನೊಬ್ರು ಇನ್ನೂ ಸ್ಪೆಷಲಾಗಿ ಮಾಡ್ತಾಯಿದ್ದಾರೆ. ಆಲೂಗಡ್ಡೆ ಮತ್ತು ಗರಂ ಮಸಾಲ, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಎಲ್ಲದನ್ನೂ ಅದ್ರೊಳಗಡೆ ತುಂಬಿ ಸ್ಟಫಿಂಗ್ ಮಾಡಿ ಅದನ್ನು ಮಸಾಲ ಮಿರ್ಚಿ ಅಂತಲೂ ಮಾಡ್ತಾಯಿದ್ದಾರೆ. ಅದನ್ನು ಮಾಡ್ಬೋದು, ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಷ್ಟೇ. ಯಾವ್ದು ಮಾಡಿದ್ರೂ ಟೇಸ್ಟ್ ಚೆನ್ನಾಗೇ ಇರುತ್ತೆ, ಬಟ್ ಮಾಡೋ ವಿಧಾನದಲ್ಲಿರುತ್ತೆ. ನಾನು ನೋಡಿ ಈಗ ಒಂದು ಬಟ್ಲು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಆದಷ್ಟು ನಾವು ನಮ್ಮ ಕಡೆ ಸಿಗೋ ಕಡಲೆ ಹಿಟ್ಟು ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇಲ್ಲಿ ಸಿಗುತ್ತೆ ಇಲ್ಲ ಅಂತಲ್ಲ, ಬಟ್ ಅಲ್ಲಿಗೂ ಇಲ್ಲಿಗೂ ಸ್ವಲ್ಪ ಟೇಸ್ಟ್ ಡಿಫ್ರೆನ್ಸ್ ಇದೆ. ಈಗ ನಾನು ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ಜೀರಿಗೆ ಹಾಕ್ಕೋತಾ ಇದ್ದೀನಿ, ಮತ್ತು ಸ್ವಲ್ಪ ಅಜ್ವಾನ. ಅಜ್ವಾನ ಅಂದರೆ ಈ ಕಡೆಲ್ಲ ಓಂಕಾಳು ಅಂತ ಕರೀತಾರೆ, ಅದಕ್ಕೋಸ್ಕರ ಆ ಓಂಕಾಳನ್ನು ಹಾಕ್ಕೋತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನ ಈಗ ಪೌಡ್ರಲ್ಲಿರುವಾಗಲೇ ಚೆನ್ನಾಗಿ ಕಲಿಸ್ಕೊಂಬಿಡೋಣ. ಆಮೇಲೆ ನಾವು ನೀರು ಆ್ಯಡ್ ಮಾಡ್ಕೊಂಬಿಟ್ಟು ಕಲಿಸ್ಕೋಬೋದು. ಕಾದಿರೋ ಎಣ್ಣೆ ಬೇಕಾದರೂ ಹಾಕ್ಕೊಳ್ಳಿ, ಪರವಾಗಿಲ್ಲ. ಬಟ್ ನಾನು ಹಾಕಲ್ಲ. ಹಾಕಿದರೆ ಎಣ್ಣೆ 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 ಅನಿಸುತ್ತೆ ತಿನ್ನೋವಾಗ, ತುಂಬ ಜಾಸ್ತಿ ತಿನ್ನೋಕ್ಕೂ ಆಗಲ್ಲ. ಅದಕ್ಕೋಸ್ಕರ ನಾನೀಗ ಇದನ್ನು ಚೆನ್ನಾಗಿ ನೀರು ಹಾಕಿ ಚಿಕ್ಕ ಕಲಿಸ್ತಾ ಇದ್ದೀನಿ. ನೀವು ನೀರು ಸ್ವಲ್ಪ ಬೇಕು ಅಂತ ಅನಿಸಿದರೆ ಇನ್ನೊಂದು ಸ್ವಲ್ಪ ಹಾಕ್ಕೊಂಬಿಟ್ಟಾದರೂ ಕಲಿಸ್ಕೋಬೋದು. ನಾನು ನನಗೆ ಸ್ವಲ್ಪ ಇದು ತಿಕ್ನೆಸ್ ಅನಿಸುತ್ತಲ್ವ, ಅದಕ್ಕೋಸ್ಕರ ಮತ್ತೆ ನಾನು ನೀರು ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನೀಗ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೋತಾ ಇದ್ದೀನಿ.
ಈಗ ಕಲಿಸ್ತಾ ಇದ್ದೀನಲ್ವ, ಈ ಹದಕ್ಕೆ ಬಂದರೆ ಕರೆಕ್ಟಾಗಿ ಪರ್ಫೆಕ್ಟಾಗಿದೆ ಮಿರ್ಚಿ ಹಾಕಲಿಕ್ಕೆ ಅಂತ ಅಂತ ಖಾತ್ರಿ ಆಗುತ್ತೆ. ಈಗ ನೋಡಿ ಇದು ರೆಡಿಯಾಗಿದೆ. ನಾನೀಗ ಬಾಣಲಿಲಿ ಎಣ್ಣೆ ಕಾಸಲಿಕ್ಕೆ ಇಟ್ಟಿದ್ದೀನಿ. ಇದನ್ನು ಚೆನ್ನಾಗಿ ಸ್ವಲ್ಪ ಕಾಯಬೇಕಿದು. ನಿಮಗೆ ಗ್ಯಾ ಎಣ್ಣೆ ಕಾದಿದೆ ಅಂತ ನೋಡಲಿಕ್ಕೋಸ್ಕರ ಸ್ವಲ್ಪ ಹಿಟ್ಟನ್ನ ಹಾಕ್ಬಿಟ್ಟಾದರೂ ನೋಡ್ಬೋದು. ನನಗೆ ನಾವು ಮಾಡಿ ರೂಢಿ ಇದೆ ಅಲ್ವ, ಅದಕ್ಕೋಸ್ಕರ ಅದೇ ಗ್ಯಾರಂಟಿ ಮೇಲೆ ನಾನು ಮಿರ್ಚಿ ಹಾಕ್ತಾಯಿದ್ದೀನಿ. ನೋಡಿ, ಅಗಲ ಪಾತ್ರೆ ಇರೋದನ್ನು ತೊಗೊಂಡ್ರೆ ಮಿರ್ಚಿ ಈ ಥರ ನೀಟಾಗಿ ಹಾಕ್ಲಿಕ್ಕೆ ಅನುಕೂಲ ಆಗುತ್ತೆ. ನೋಡಿ, ಅಗಲ ಆದಷ್ಟು ಅಗಲ ಇರೋ ಪಾತ್ರೆನ ಬಳಸಿ. ನೋಡಿ, ನಾನು ಮಿರ್ಚಿ ಹಾಕ್ತಾಯಿದ್ದೀನಿ. ನಾಲ್ಕು ಮಿರ್ಚಿ ಫ ಫಸ್ಟ್ ಇದರಲ್ಲಿ ನಾಲ್ಕು ಮಿರ್ಚಿ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನೀಗ ಮಿರ್ಚಿ ಹಾಕಿದ್ದೀನಿ ನೋಡಿ. ಆದಷ್ಟು ಸ್ವಲ್ಪ ಮಿರ್ಚಿ ಮಾಡೋವಾಗ ಸ್ವಲ್ಪ ದೂರ ಇರಿ, ಯಾಕಂದರೆ ಮಿರ್ಚಿ ಒಳಗಡೆ ಇರೋ ಬೀಜ ಎಲ್ಲ ಸಿಡಿದ್ಬಿಟ್ಟು ಮುಖಕ್ಕೆ ಸಿಡಿಯೋ ಚಾನ್ಸಸ್ ಇರುತ್ತೆ. ನೋಡಿ, ಈಗ ಮಿರ್ಚಿ ರೆಡಿ ಆಗ್ತಾಯಿದೆ. ಆದಷ್ಟು ಸ್ವಲ್ಪ ಮೀಡಿಯಮ್ ಉರೀಲಿ ಇದನ್ನು ಫ್ರೈ ಮಾಡಿ. ತುಂಬ ಜಾಸ್ತಿ ಆಗಿಬಿಟ್ರೆ ಕಪ್ಪಗೆ ಆಗಿಬಿಡುತ್ತೆ, ತಿನ್ನೋಕೆ ಚ ರುಚಿ ಅನಿಸಲ್ಲ. ಮಿರ್ಚಿ ಮಾಡೋವಾಗಲೇ ಒಳ್ಳೆ ಘಮ ಬರೋಕ್ಕೆ ಶುರುವಾಗುತ್ತೆ. ಮಿರ್ಚಿ ಬರೀ ಸ್ಮೆಲ್ಲಲ್ಲೇ ತಿಂದ್ಬಿಡ್ಬೇಕು ಅನ್ನೋ ಅಷ್ಟು ಆಸೆ ಆಗುತ್ತೆ. ಅಷ್ಟು ಟೇಸ್ಟಿಯಾಗಿರೋ ಡಿಶ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಎಲ್ಲ ಮಿರ್ಚಿ ಬಜ್ಜಿ ಇಷ್ಟಪಡದೇ ಇರೋರು ಯಾರೂ ಇಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಅಷ್ಟೊಂದು ಒಳ್ಳೆ ಮಿರ್ಚಿ ಬಜ್ಜಿ ಅಂತಲೇ ಹೇಳ್ಬೋದು. ಆದಷ್ಟು ನೀವು ನಿಮ್ಮ ಮನೇಲಿ ಈ ಥರ ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ತಿಂಡಿಗಾದರೂ, ಊಟಕ್ಕಾದರೂ, ಅಥವಾ ಸಾಯಂಕಾಲ ಸ್ನ್ಯಾಕ್ಸ್ಗಾದರೂ, ಯಾವಾಗ ಎನಿ ಟೈಮ್ ಡಿಶ್ಶು ಅಂತ ಹೇಳಿದ್ರೆ ಇದು ಇದನ್ನು ಪ್ರಿಫರ್ ಮಾಡ್ಬೋದು. ನಮ್ಮ ಕಡೆ ಎಲ್ಲ ಸ ಶುಭ ಸಮಾರಂಭದಲ್ಲಿ ಈ ಥರ ಮಿರ್ಚಿ ಮಾಡೇ ಮಾಡ್ತಾರೆ. ಸ್ವೀಟ್ ಅಡುಗೆ ಅಡುಗೆ ಲಂಚಲ್ಲಿ ಲಂಚ್ ಡಿಶಲ್ಲಿ ಮಾತ್ರ ಇದು ಸ್ಪೆಸಿಫಿಕ್ಕಾಗಿ ಇದ್ದೇ ಇರುತ್ತೆ. ನೋಡಿ, ಈಗ ಫುಲ್ಲು ಕೆಂಪಗಾಗೋದು ಬೇಡ, ಒಂದು ಮೀಡಿಯಮ್ ಯೆಲ್ಲೋಯಿಶ್ ಬಂದರೆ ಸಾಕು. ಈಗ ಇದು ರೆಡಿಯಾಗಿದೆ. ನಾನು ಇದನ್ನು ಒಂದು ಪ್ಲೇಟ್ಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಆಗಿದೆ. ಆದಷ್ಟು ಈ ಸೈಡಲ್ಲಿ ಗುಳ್ಳೆ ಎಲ್ಲ ಬರೋದು ಸ್ವಲ್ಪ ಕಮ್ಮಿ ಆಯಿತು ಅಂದರೆ ಮಿರ್ಚಿ ಆಗಿದೆ ಅಂತ, ಫುಲ್ ಫ್ರೈ ಆಗಿದೆ ಅಂತ ಅರ್ಥ. ಈಗ ನಾನು ಇದನ್ನು ಪ್ಲೇಟಿಗೆ ಶಿಫ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದನ್ನು ಆದಷ್ಟು ನೀವು ಬರೀ ಬಾಯಲ್ಲಿ ಹಂಗೆ ತಿಂದ್ಕೊಂಬಿಡ್ಬೋದು. ನಮ್ಮ ಮನೇಲಿ ಬಿಸಿ ಬಿಸಿ ಇದ್ದಾಗಲೇ ತೊಗೊಂಡು ತೊಗೊಂಡು ತಿಂದ್ಬಿಡ್ತಾರೆ. ಅಷ್ಟೊಂದು ಇಷ್ಟ ನಮ್ಮ ಮನೇಲಿ ಎಲ್ಲರಿಗೂ. ನಾ ನಮ್ಮದು ಬಳ್ಳಾರಿ ಹಗರಿಬೊಮ್ಮನಹಳ್ಳಿ ಅಂತ, ಅಲ್ಲಿ ಮಾತ್ರ ಇದು ತುಂಬ ಫೇಮಸ್ಸು. ಹಗರಿಬೊಮ್ಮನಹಳ್ಳಿ ಕೊಟ್ಟೂರು ಮಿರ್ಚಿ ಅಂದರೆ ಫುಲ್ ಫೇಮಸ್ಸು. ನೋಡಿ, ಒಳ್ಳೆ ಕಲರ್ಫುಲ್ ಆಗಿರೋ ಮಿರ್ಚಿ ರೆಡಿ ಆಗಿದೆ. ನಾನು ಇದನ್ನು ತಿಂಡಿಗೋಸ್ಕರ ಮಾಡಿದ್ದೆ. ಪಲಾವು, ಮಿರ್ಚಿ ಮತ್ತು ಸ್ವಲ್ಪ ಮೊಸರು. ರಾಯ್ತ ಮಾಡಬೇಕಿತ್ತು, ಬಟ್ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಬರೀ ಮೊಸರಲ್ಲೇ ಸ ಮುಗಿಸ್ಬಿಟ್ವಿ. ಈ ಚಾನಲ್ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.